Hi, welcome back Honganasu YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಸಂಗೀತ ಮಾತಾಡ್ತಾ ಇರೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಂದು ವಿಡಿಯೋ ನೋಡಿ. ಓಕೆ, ಇವತ್ತು ಗೋಲ್ಡ್ ಕಲೆಕ್ಷನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಡಿಸೈನ್ ಯಾವ ಥರ ಇದೆ, ಯಾವ ಥರ ಮಾಡಿಸ್ಕೋಬೇಕು, ನಿಮಗೂ ಅದರಿಂದ ಐಡಿಯಾ ಬರುತ್ತೆ ಅಂತ ವಿಡಿಯೋ ಮಾಡ್ತಾ ಇರೋದು. ಓಕೆ, ವೆಯ್ಟ್ ಮಾಡ್ಸೋದು ಬೇಡ, ಪ್ಲೀಸ್ ಹೊಸ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಂದು ವಿಡಿಯೋ ನೋಡಿ. ಓಕೆ, ಇವಾಗ ಜ್ಯುವೆಲರಿ ಕಲೆಕ್ಷನ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಇದು 3 ಗ್ರಾಮಲ್ಲಿದೆ, ಕಾಣಿಸ್ತಾ ಇದೆಯಾ? ಇದು ಓನ್ಲಿ 3 ಗ್ರಾಮು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಈ ಥರ ಇದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು 5 ಗ್ರಾಮಲ್ಲಿರುವಂತಹ ಎಂಗೆನ್ಸ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ವೇರ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಗೆಲ್ಲ ವೇರ್ ಮಾಡಿದಾಗ ತುಂಬ ಸಖತ್ತಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಡೈಲಿ ವೇರ್ಗೆ, ಹಾಗೇನೇ ಮಾಮೂಲಿ ಸ್ಯಾರಿಗೆಲ್ಲ ವೇರ್ ಮಾಡ್ಬೋದು. ಇಯರಿಂಗು ಗ್ರೀನ್ ಕಲರ್ ಪೆಂಡೆಂಟ್ ಇರುವಂತಹ ಇಯರಿಂಗ್ ಚೆನ್ನಾಗಿದೆನಾ? ತೋರಿಸ್ತೀನಿ ತೆಗೆದು ನಿಮ್ಗೆ ಯಾವ ಥರ ಇದೆ ಅಂತ ನೋಡಿ. ಗ್ರೀನ್ ಕಲರ್ ಪೆಂಡೆಂಟ್ ಇರುವಂತಹ ಇಯರಿಂಗ್ ವೇರ್ ಮಾಡಿದಾಗ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ ಈಗ, ಎಲ್ಲರೂ ಯೂಸ್ ಮಾಡ್ತಾನೆ ಬಳಸ್ತಾನೆ ಇರ್ತಾರೆ, ಈ ಥರ ವೇರ್ ಮಾಡ್ತಾನೆ ಇರ್ತಾರೆ, ನೋಡಿರ್ತೀರ ನೀವು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನನ್ನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಈ ಓಲೆನ ನೀವು ನೋಡೇ ಇರ್ತೀರ. ನಾನು ಯಾವಾಗಲೂ ಆಲ್ಮೋಸ್ಟ್ ಇದನ್ನೇ ಜಾಸ್ತಿ ಯೂಸ್ ಮಾಡೋದು, ಹಾಕ್ಕೊಳ್ಳೋದು, ಇಯರಿಂಗ್ನ ವೇರ್ ಮಾಡೋದು. ಜುಮ್ಕ ನೋಡಿದ್ದೀರಾ? ಜುಮ್ಕನ ನನ್ನ ವಿಡಿಯೋಸಲ್ಲೆಲ್ಲ ಆಲ್ಮೋಸ್ಟ್ ಇದೇ ಜುಮ್ಕನೇ ಇರೋದು. ಇದು ಎಷ್ಟು ಗ್ರಾಮ್ ಇರ್ಬೋದು ಇಲ್ಲಿ? 4 ಗ್ರಾಮ್ ಇದೆ. ಚಿಕ್ಕದಾಗಿ ನೋಡಿ, ಬೇಡ ಅಂದರೆ ಜುಮ್ಕ ಹಾಕ್ಕೋಬೋದು, ಬೇಡ ನಮ್ಗೆ ಓಲೆ ಸಾಕು ಅಂದರೆ ಮೇಲಿರೋದಂದರೆ ಇದು ಸಪ್ರೇಟ್ ಆಗಿದೆ, ಮೇಲಿರೋ ಸಹ ವೇರ್ ಮಾಡ್ಬೋದು. ನೋಡಿ, ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಡಾಡ್ದಾಗಲೇ ಈ ಥರ ಎಲ್ಲ ಆಡ್ತಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು, ಚೆನ್ನಾಗಿದೆ ಅಲ್ವಾ? ಇದು ಓನ್ಲಿ 4 ಗ್ರಾಮ್ಸ್ ಇರೋದು. ತುಂಬಾ ಚಿನ್ನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ತುಂಬ ಲಾಭ ಇದೆ. ಹಾಗಾಗಿ ಹೇಳ್ತೀನಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ 2 ಗ್ರಾಮ್ ಆಗಲಿನೂ ನೀವು ಚಿನ್ನ ತಗೊಳ್ಳೋದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಎಂಗೆನ್ಸ್, ಇದನ್ನು ಅಷ್ಟೇ, ಇದು ಓಲ್ಡ್ ಅನ್ಕೊಂಡ್ಬಿಟ್ಟಿದ್ದಾರೆ ಜನ, ಈಗ ಟ್ರೆಂಡಲ್ಲಿ ಇದೇ ಇರೋದು ಎಂಗೆನ್ಸು. ನಾನು ಇದನ್ನ ವಿಶ್ವಾಸಲ್ಲೇ ತಗೊಂಡಿದ್ದೆ. ಎಂಗೆನ್ಸ್ ನೋಡ್ಬೋದು, ಇದಕ್ಕೆ ಪ್ಲೇಟ್ ಇದೆ. ನನ್ನ ವಿಡಿಯೋದಲ್ಲೆಲ್ಲ ನೋಡಿರ್ತೀರ ಈ ಓಲೆನ, ಪ್ಲೇಟ್ ಇದೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಲೇಟ್ ಬೇಡ ಅಂದರೆ ಮಾಮೂಲಿ ಗುಂಡು ಡ್ರಾಪ್ಸ್ ಅಷ್ಟೇ ಯೂಸ್ ಮಾಡ್ಬೋದು, ಬಳಸ್ಕೋಬೋದು ನಾವು. ನೋಡಿ, ಈ ಥರ ಚೆನ್ನಾಗಿದೆ ಅಲ್ವಾ ಕಲೆಕ್ಷನ್ಸು.
ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಆಲ್ಮೋಸ್ಟ್ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಬರೀ ಗುಂಡು ಡ್ರಾಪ್ಸೇ ಕೊಡಿಸೋರು ಅವಾಗ. ಇನ್ನು ನಾನು ಹಾಗೆ ಇಟ್ಕೊಂಡಿದ್ದೀನಿ ಇದನ್ನು ಗುಂಡು ಡ್ರಾಪ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನು 5 ಗ್ರಾಮಲ್ಲಿದೆ ಈ ಓಲೆ. Green, red and white colour pendant ಇದೆ, ನೋಡ್ಬೋದು. ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ ಅಲ್ವಾ? ಎಂಗೆನ್ಸ್ ಇದು 5 ಗ್ರಾಮ್ ಇದೆ, ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬ್ಯಾಂಗಲ್ ಬಳೆ. ಇದು 30 ಗ್ರಾಮ್ ಇದೆ. ಯಾವ ಥರ ಇದೆ ನೋಡ್ಬೋದು, ಚೆನ್ನಾಗಿದೆ. ನನಗಂತೂ ಇದು ಇಷ್ಟ ಆಯಿತು. ಡಿಸೈನ್ಸ್ ಮಾತ್ರ ಸಖತ್ತಾಗಿದೆ. 30 ಗ್ರಾಮ್ ಇದೆ ಈ ಬಳೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹಾರ, ಲಾಂಗ್ ಚೈನ್. ಇದಕ್ಕೆ ವೈಟ್ ಕಲರ್ ಪೆಂಡೆಂಟ್ ಇದೆ, ವೈಟ್ ಕಲರ್ ಹವಳ ಅದಿದೆ ನೋಡಿ. ಲಾಂಗ್ ಹಾರ ಕಾಣಿಸ್ತಾ ಇದೀನಾ ಕ್ಲಿಯರ್ ಆಗಿ? ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಒನ್ ಬಂದ್ಬಿಟ್ಟು 2 ಗ್ರಾಮಲ್ಲಿ ಈ ಓಲೆ, ಡೈಲಿ ವೇರ್ ಮಾಡೋದಕ್ಕೆ ಈ ಓಲೆ ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಅಂತ. ವೈಟ್ ಕಲರ್ ಪೆಂಡೆಂಟ್ ಇದೆ ಇದಕ್ಕೆ, ತುಂಬ ಚೆನ್ನಾಗಿದೆ. ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೆಕ್ಲೆಸ್ ಯಾವ ಥರ ಇದೆ ನೋಡಿ, ಚೆನ್ನಾಗಿದೆನಾ? ಇದಕ್ಕೊಂದು ಸೆಟ್ ಓಲೆ ಬಂದಿದೆ, ಎಂಗೆನ್ಸ್ ಥರನೇ ಇದೆ ಇದನ್ನು, ಎಂಗೆನ್ಸ್ ಇದಕ್ಕೂ ಇದು ಸೆಟ್ಟು. ಇದೇನಿಲ್ಲ ಅಂದ್ರೂ ಒಂದು 35 ಗ್ರಾಮ್ ಇದೆ. ಚೆನ್ನಾಗಿದೆನಾ? ಓಕೆ, ಇವತ್ತಿಷ್ಟೆಲ್ಲ ಕಲೆಕ್ಷನ್ಸ್ ತೋರಿಸಿದ್ದೀನಿ. ನಿಮಗೆ ಇದರಿಂದ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much. Video ಎಂಡ್ವರೆಗೂ ನೋಡಿದ್ದಕ್ಕೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ ಮರಿಬೇಡಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you so much. Bye bye.